Hello, welcome to my YouTube channel, guys. Today I am going to make a new video.
ನಮಸ್ಕಾರ ಗುರು, ನಮಸ್ಕಾರ ಗುರು, ನಾನು ನಿಮ್ಮ Anjan, ನೀವು ನೋಡ್ತೀರಾ ಸ್ಕೈ ವ್ಲಾಗ್ಸ್. ಇವತ್ತು ನಮ್ಮ ಕಾಲೇಜಲ್ಲಿ
ಇಂಟ್ರೊಡ್ಯೂಸ್ ಮಾಡಿಸ್ಕೊಡೋದನ್ನ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ಡೈರೆಕ್ಟಾಗಿ.
ಸರಿ ಸರಿ. ಏ ಇಲ್ಲ ಮಗ, ಒಂದು ವ್ಲಾಗ್, ಓ ಫಸ್ಟ್ ವ್ಲಾಗ್ ಅಲ್ವಾ? ಹಾಂ, ಇವನ ಹೆಸರು ಶೇಷಾದ್ರಿ ಅಂತ.
ಅಲ್ಲ ಹಾಯ್.
ಹಾಂ, ಇವನು ಅಂದ್ರೆ ನಮ್ಮ ಕ್ಲಾಸ್ ಟಾಪರು ಆ ಥರ.
ಹಂಗಲ್ಲ, ಅವೆಲ್ಲ ಹೇಳ್ಬೇಡ, ಅವೆಲ್ಲ ಹೇಳ್ಬೇಡ.
ಹಾಂ, ಇರ್ಲಿ ಇರ್ಲಿ. ಹಾ, ಬಾ ಮಗ, ಇನ್ನೂ ವಿಡಿಯೋ ಸ್ಟಾರ್ಟ್ ಐತೆ. ಇವನು ಹಾ ಇವನು ಕೆ ಜಿ ಎಫ್ ಅಂತ, ಕೂದಲು ಹಿಂದೆ ಬಿಟ್ಟವನೆ. ನೋಡ್ಕೊಳ್ತೀರಾ ನೋಡಿ,
ನೋಡ್ಕೊಳ್ಳಿ ಸ್ಟೈಲು. ಬ್ಯಾಕ್ ಇಂದ ನೋಡ್ತೀರಾ, ಬ್ಯಾಕ್ ಇಂದ ಹಿಂಗ್ ಕಾಣಿಸುತ್ತೆ
ಫುಲ್ಲು. ಅದೇನೋ ಇನ್ಸ್ಟಾಗ್ರಾಮ್ ಅಲ್ಲಿ ಹಿಂಗ್ ಅಳ್ಳಾಡ್ಸೋ ಟ್ರೆಂಡ್ ಐತೆ.
ಇವಂದು ಒಂದು ಚಾನೆಲ್ ಇದೆ, ನಮ್ಮೂರ್ ಅಡ್ಡ ಅಂತ.
ಸಬಕರೈಸ್ ಮಾಡಿ.
ಅವತ್ತಿಂದ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ.
ಇಲ್ಲಿ ಬರೀ ಫುಲ್ಲು ಫೋಟೋ ಶೂಟೇ ನಡೀತಿದೆ, ಯಾರಿಗೂ ಮಾಡಕ್ ಏನಿಲ್ಲ.
ಬಂದು ಫಂಕ್ಷನ್ ಅಟೆಂಡ್ ಮಾಡಿಲ್ಲ ಇವರು.
ಬೆಳಿಗ್ಗೆ ಬಂದವ್ರೆ, ಫಂಕ್ಷನ್ಗೂ ಅಟೆಂಡ್ ಮಾಡಿಲ್ಲ, ಬಟ್ ಇಲ್ಲಿ ಫೋಟೋ ಶೂಟ್ ಮಾಡ್ಕೋತಾವ್ರೆ ಅವಾಗ್ಲಿಂದ.
ಬೆಳಿಗ್ಗೆ ಬಂದವರು.
ಈಗ ನಾನು ಅಜೀಬ್ ಮಾಡೋರೆ ಇವ್ರೆಲ್ಲರೂ, ನಾನು ಅಜೀಬ್ ಮಾಡ್ತೀನಿ.
ಮಾತೇ ಇಲ್ಲ.
All the best. ಇವನು ಹ್ಯಾಂಡ್ಸಮ್ ಬಾಯ್ ವಿನಯ್ ಅಂತ, ವಿನಯ್ ಅಂತ.
ಅಷ್ಟೇ ಸಾಕು.
ಇರ್ಲಿ, ಏನಾರು ಹೇಳು ವಿನಯ್. ಹಾ, ಹಿಂದೆ ನೋಡಿ, ಹಿಂದೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಮಗ, ಹೇಳು.
ಏನಿದು?
ಬ್ಲಾಗ್ ಕಣೋ.
ಹಾಯ್ ಹಲೋ, ಇವತ್ತೊಂದ್ ದಿನ ಅಂತೂ ತುಂಬಾ ಚೆನ್ನಾಗಿತ್ತು.
ಆಯ್ತು, ಆಮೇಲೆ
ಫುಲ್ ಜಾಲಿ ಜಾಲಿ ಅನ್ಕೊಳ್ಳಿ. ನೋಡಿ, ಜಸ್ಟ್ ನಾವು ಬಂದು ಬಂದಾಗಿಂದನೂ ಜಸ್ಟ್ ಫೋಟೋ ಶೂಟೇ ನಡೀತಾ ಇದೆ. ಇಷ್ಟೊತ್ತು ಬಂದಿದ್ದು ಹತ್ತು ಗಂಟೆ, ಇವಾಗ ಒಂದೂವರೆ ಆಯ್ತು. ಅವಾಗ್ಲಿಂದನೂ ಫೋಟೋ ತಗೊಂಡ್ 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 ಸುಸ್ತಾಗಿ ಇವಾಗ ಫೈನಲಿ ನಿಂತಿದೀವಿ ಒಂದ್ ಸೈಡಲ್ಲಿ.
ಏ, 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 ಇನ್ನು ಇನ್ನು ನಿನ್ಸಿಲ್ಲ, ಇವಾಗ ಸುಮ್ಮನೆ ನಿಂತ್ಕೊಂಡವ್ರ ಸೈಡ್ ಅಲ್ಲಿ ಸ್ವಲ್ಪ ಸಾಕಾಗೈತೆ ಅಂತ. ನಡೀತಿದೆ ಮಗ ಇಲ್ಲಿ.
ಏನಿಲ್ಲ, ಡಿಸ್ಕಷನ್ ಮಾಡ್ತಾ ಇದ್ದೆ.
ಅವಾಗಿಂದ ಬಾವುಟ ನಾನು ಇನ್ನೊಬ್ಬ ಕಿತ್ಕೊ ಬಂದಿದ್ದೀನಿ, ಇವನ್ ಬಂದು ನನ್ನ ಹತ್ರ ಕಿತ್ಕೊ ಕಿತ್ಕೊ ಹೋಗ್ತಾ ಇದ್ದಾನೆ. ಕನ್ನಡ ಬಾವುಟ ಕನ್ನಡ ಅಭಿಮಾನಿ ಮೇಲೆ ಇರ್- ಇರಾಕ್ ಬಿಡ್ತಾ ಇಲ್ಲ ಅವನು. ಖಂಡಿಸಿ ಫ್ರೆಂಡ್ಸ್, ಕಮೆಂಟ್ ಅಲ್ಲಿ ಹಾಕಿ ಅವನಿಗೆ ಕೆಟ್ಟ ಕೆಟ್ಟ ಬೈರಿ.
ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ನನ್ನ ಹತ್ರ ನೀನ್ ಕಿತ್ಕೊ ಹೋಗಿದ್ಯಾ ಕಣೋ, ಅಲ್ಲಿ ರೆಕಾರ್ಡ್ ಆಗೈತದು.
ಎಮೋಷನಲ್ ಡ್ಯಾಮೇಜ್ ಫ್ರೆಂಡ್ಸ್, ಕೊಟ್ಬಿಟ್ಟೆ ಫ್ರೆಂಡ್ಸ್.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಆಲೆ ಊಟ ಮಾಡ್ಕೊ ಬರೋಷ್ಟಲ್ಲಿ ಆಲೆ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಬನ್ನಿ ಪ್ರೋಗ್ರಾಮ್ ನೋಡೋಣ. ಫುಲ್ಲು ಆಲೆ ಇಲ್ಲಿ ಇಲ್ಲಿ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ ಅವ್ರ.
ಇದನ್ನ ಹಾಕೊಂಬೇಡ, ಜನ ತಪ್ಪು ತಿಳ್ಕೊತಾರೆ, ಇಂಥದ್ ಹಾಕು ಅಂತ. ನಮ್ಗೂ ಏನ್ ಸಂಬಂಧ ಇಲ್ಲ. ಏನು ಇಲ್ಲ ಬಿಡ, ಏನಿಲ್ಲ ಕಣಪ್ಪ.
ಮಾತಾಡ್ ಮಗ, ಏನ್ ಹೇಳು ಮಗ.
ಚಾನಲ್ subscribe ಆಗಿ, ತುಂಬಾ ಜನ subscribe ಆಗಿ, ಅಲ್ಲಿವರೆಗೂ ನಮ್ಮನ್ ಬಿಡಲ್ಲ ಅಲ್ಲಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ,
ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗ.
ಹೇಳು ಮಗ, ಹೇಳು. Thank you ಚಿನ್ನ ಅಣ್ಣ, ಹೇಳು ಮಗ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you ಅಪ್ಪಿ, thank you.
Friends ಬನ್ನಿ, ಇಲ್ಲಿ ಜಗಳ ಆಡ್ತವ್ರೆ. ಎಲ್ಲ ಮಗ ಜೋರಾಗಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಮಗ ಕಂಟೆಂಟ್ ಸಿಗುತ್ತೆ ಅಂತ ಜಗಳ ಆಡಕ್ ಹೋದ್ರೆ ಅಲ್ಲಿ ಜಗಳನೇ ಆಡ್ತಿಲ್ಲ ಅವರು.
Emotional damage.
Content ಸಿಗುತ್ತೆ ಅಂತ ಜಗಳ ಆಡಕ್ ಹೋದ್ರೆ ಜಗಳನೇ ಆಡ್ತಿಲ್ಲ, ಸಮಾಧಾನ ಮಾಡ್ಬಿಟ್ರು ಅವ್ರು.
It's the one and only D O double.
ಮುಗ್ದೇ ಹೋಯ್ತು.
ನಮ್ಮ ಹುಡುಗರು ಡ್ಯಾನ್ಸ್ ಬಂತು ಬಂದ್ರಲ್ಲ.
ಏ ಇಲ್ಲ, ಹಿಂಗೆ ವಿಡಿಯೋ ಮಾಡಿ.
ಯಾವ ಕಾಲೇಜು? ನಮ್ಮ ಕಾಲೇಜ್ ಅಲ್ಲ ತಾನೆ?
ಎಲ್ಲ ಎಷ್ಟು ರೂಪಾಯಿ? ಕೋಟಿ ರೂಪಾಯಿ. ಪೆಂಡಾಲು ಕೊಟ್ಟಿದ್ದಾರ?
ಹೌದು, ಕೋಟಿ ರೂಪಾಯಿ ಫಂಕ್ಷನ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಮ್ಮ ಸಿವಿಲ್ ಫಸ್ಟ್ ಡ್ರೋನ್ ಮಾಡಿದ್ರಪ್ಪ.
ಅಲ್ಲ.
ಆಯ್ತು, ಆಮೇಲೆ
ಫುಲ್ಲು ಮುಗೀತು ಫಂಕ್ಷನ್ನು, ಜಗಳಗಳು ಆಯಿತು, ಬಟ್ ಯಾರು ಹೊಡೆದಾಡ್ಲಿಲ್ಲ, ಎಲ್ಲ ಸಿಲಿ ಸಿಲಿ ಮ್ಯಾಟ್ರುಗಳು. ಮಗ ಲಾಸ್ಟ್ ಫೈನಲ್ ವರ್ಡ್ಸ್.
ಮಗ ಬೈಕಲ್ಲಿ ನಿಲ್ಸಿದೀನಿ ಅಂತ ಗೊತ್ತಾಯ್ತಿಲ್ಲ ಮಗ.
ಆಕ್ಚುಲಿ ಕೋಟಿ ರೂಪಾಯಿ ಫಂಕ್ಷನ್ ನಿಂತೋಗಿದೆ, it's okay, ನಾವು ಎಂಜಾಯ್ ಮಾಡಿದ್ವಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಾತೇ ಇಲ್ಲ.
ಕೋಟಿ ರೂಪಾಯಿ ಫಂಕ್ಷನ್ ಅಲ್ವೇ ಅಲ್ವಾ ಇದು? ಆಕ್ಚುಲಿ ಇದು ಅಬ್ಬಬ್ಬ ಅಂದ್ರೆ ಥೌಸಂಡ್ ಆ ರೇಂಜಿಗೆ ಆಗಿರ್ಬೋದೇನೋ ಅಷ್ಟು.
ಸಾವಿರ ರೂಪಾಯಿ ಸಾಮಾನ ಬಾಡಿಗೆ ಕೊಟ್ಬಿಡ.
ಎಲ್ರಿಗೂ ನೂರು ರೂಪಾಯಿ ಕೊಡಿ ಅಂತ ಹೇಳಿದ್ರು, ಆದ್ರೆ ನಾವು ಕೊಟ್ಟಿಲ್ಲ.
But ನಾನ್ ಕೊಟ್ಟಿದ್ದೀನಿ, I am a genuine student of college.
ಮಾಡ್ಕೊಂಡು ಹೋಗ್ತಾ
ಏನಾದರೂ ಕೊನೆ ಮಾತು?
ಬಾಯ್, ಟಾಟಾ, ಗಯಾ.
ಕೊನೆ ಮಾತು ಹೇಳು ಅಂದ್ರೆ.
ಈಗ ಟ್ಯಾಕ್ಸ್ ಹೋಗತ್ತೆ.
ಮಗ ಏನಾದ್ರು ಕೊನೆ ಮಾತು?
ಸರ್, ತುಂಬಾ ಬೇಜಾರಾಗ್ತಿದೆ. ನಾನು ನಾನು ಡ್ಯಾನ್ಸ್ ಆಡ್ಲಿಲ್ಲ, ಅದಕ್ಕೆ ಫಂಕ್ಷನ್ ನಿಂತೋಯ್ತು ಫ್ರೆಂಡ್ಸ್.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಾವ್ ಹೇಳ್- ನಾವು ತುಂಬಾ ಕರೆದ್ವಿ ಇವ್ನ ಬಾ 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 ಅಂತ, ಬಟ್ ಇವನ್ ಬರ್ಲಿಲ್ಲ. ಅದು ನಮ್ ತಪ್ಪಲ್ಲ.
ಅದಕ್ಕೆ ಫ್ರೆಂಡ್ಸ್, ನಾನು ಡ್ಯಾನ್ಸ್ ಆಡದೇ ಇರೋದಕ್ಕೆ ಫಂಕ್ಷನ್ ನಿಂತೋಯ್ತು. ಹೇಳ್ತಾ ಹೇಳಿದ್ರೆ ನಂಬ್ತಲ್ಲ ಫ್ರೆಂಡ್ಸ್.
ಅದ್ ಯಾಕೆ? ನೋ ನೋ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಬದುಕಾಗ್ದೆ, ಥೂ.
ಜಾಮೂನ್ ಸಿಕ್ಲೇ ಇಲ್ಲ ಫ್ರೆಂಡ್ಸ್ ನಮ್ಗೆ ಜಾಮೂನ್.
ಹೌದು, ಆಕ್ಚುಲಿ ನಮ್ಗೆ ಅದು ಪಕೋಡಾನು ಸಿಕ್ಕಿಲ್ಲ.
ಪಕೋಡ ಇನ್ನೂ ಒಂದು ಬೋಸಿ ಇತ್ತು, ನಾನು ತಗೊಂಡು ಪ್ರಿನ್ಸಿಪಲ್ ಕೊಟ್ಟೆ, ನಾನೇ ತಗೊಂಡ್ಕೊಟ್ಟೆ.
ಲೋ, ನಮಗ್ ಕೊಡ್ಬೇಕು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಪ್ಲೀಸ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಗೈಸ್, ಇದು ನಂದು ಹೊಸ ಔಟ್ಫಿಟ್ ಹೇಗಿದೆ?
ನಾನ್ ಸೆನ್ಸ್ ಎಲ್ಲ ನೋಡಬಾರ್ದು, ನಾನ್ ಸೆನ್ಸ್ ಎಲ್ಲ ಕೇಳಬಾರ್ದು.
ನಾನು ನೋಡಿ ಎಲ್ಲ ಖುಷಿ ಪಟ್ಟು ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್.
ಮಾತೇ ಇಲ್ಲ.
ಹಿಂಗ್ ಹಿಂಗ್ ನೋಡಿ, ಹಿಂಗೆ.
ಎದ್ರುಕೊಂಡು ಹೊಂಟೋಗ್ತಾರೆ.
ಇದೇನೆ ಫುಲ್ಲು ಯಾವ್ದು ಗೊತ್ತಾ? ಫಸ್ಟು ತಮ್ನೇಲ್ ಬರುತ್ತೆ ನೋಡು, ಹಿಂಗೆ ಅಂತೀಯಲ್ಲ ನೀನು, ಇದೇನೆ ತಮ್ನೇಲ್ ಹಾಕೋದು, ಕನ್ನಡ ರಾಜ್ಯೋತ್ಸವ ಅಂತ. ಪ್ರಾಂಶುಪಾಲರು.
ಪ್ರಾಂಶುಪಾಲರು ಭಾಳ ಸಖತ್ತಾಗಿ ಮಾಡ್ಸಿದ್ರು.
ಹಾ.
ಮತ್ತೆ ಇನ್ನೇನು ಮಾಡ್ಸಿದ್ರು? ಪಕೋಡ, ಪಕೋಡ, ಆಮೇಲೆ ಮೊಸರು, ಆಮೇಲೆ ಜಾಮೂನು.
ಮೊಸರನ್ನ.
ಮೊಸರನ್ನ, ಸಾರಿ, ಚೆನ್ನಾಗಿ ಮಾಡ್ಸಿದ್ರು.
Bye friends.
Bye bye friends, bye bye.
ಹ್ಞೂ, ಫಂಕ್ಷನ್ ಹೆಂಗೋ ಕಂಪ್ಲೀಟ್ ಆಯಿತು. ಇವಾಗ ಶಿಸ್ತಾಗಿ ಮನೆಗೆ ಹೋಗ್ಬಿಟ್ಟು ಮಲ್ಕೊಳ್ಳೋದೆ.
ಅಷ್ಟೇ.